ನ್ಯೂ ಇಯರ್ ಬಂತಂದ್ರೆ ಅದಕ್ಕೂ ಮುನ್ನ ನೂರೆಂಟು ರೆಜುಲೇಷನ್ ಲೆಕ್ಕಾಚಾರ ಜೋರಾಗಿರುತ್ತೆ. ವಿಶೇಷವಾಗಿ ಯುವ ಜನತೆ ಜಿಮ್ಗೆ ಸೇರಿ ದೇಹ ಉರಿಗೊಳಿಸೋ ಗುರಿ ಹೊಂದಿರ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಿಮ್ಗೆ ಸೇರೋ ಮೂಲಕ ಹೊಸ ವರ್ಷ ಸೆಲೆಬ್ರೇಟ್ ಮಾಡೋ ಉದ್ದೇಶ ನಿಮ್ಮದಾಗಿದ್ರೆ ಅದಕ್ಕೂ ಮುನ್ನ ಈ ವಿಚಾರಗಳನ್ನು ಮರೆಯದೆ ತಿಳಿದುಕೊಳ್ಳಿರಿ.
ಜಿಮ್ಗೆ ಸೇರೋ ಮೂಲಕ ಹೊಸ ವರ್ಷ ಸೆಲೆಬ್ರೇಟ್ ಮಾಡ್ತಿದ್ದೀರಾ? ಅದಕ್ಕೂ ಮುನ್ನ ಈ ವಿಚಾರಗಳನ್ನ ಮರೆಯದೆ ತಿಳಿದುಕೊಂಡಿರಿ. ಹೊಸ ವರ್ಷದ ಬೆಳಕಿಗೆ ಎದಿರಾಗಿ ನಿಲ್ತಾ ಇರೋ ಅನೇಕ ಯುವಕ ಯುವತಿಯರು ವ್ಯಾಯಾಮ, ಡಯಟ್ನ ಸಂಕಲ್ಪ ಮಾಡೋದೀಗ ಸಾಮಾನ್ಯ. ಹೊಸ ವರ್ಷದ ರೆಸಲ್ಯೂಷನ್ ಎಂಬ ಹೆಸರಿನಲ್ಲಿ ನಡೆಯುವ ಈ ಸಂಕಲ್ಪವೇನೋ ಒಳ್ಳೆಯದೇ. ಆದ್ರೆ ಅನುಷ್ಠಾನಕ್ಕೆ ತರಲು ಹೊರಟಾಗ ಅನೇಕ ಎಡವಟ್ಟುಗಳು ಆಗೋ ಸಾಧ್ಯತೆ ಇರುತ್ತೆ. ಅದು ಆಗದಂತೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ಮುಖ್ಯ. ಅದರಲ್ಲೂ ಹೊಸ ವರ್ಷ ಬರ್ತಿದ್ದಂತೆ ಜಿಮ್ ಸೇರಿ ದೇಹ ಉರಿಗೊಳಿಸಬೇಕು ಅಂದುಕೊಳ್ಳೋರು ಹೆಚ್ಚು. ಜಿಮ್ ಸೇರೋ ಮೊದಲು ವ್ಯಾಯಾಮಕ್ಕೆ ಸಂಕಲ್ಪ ಮಾಡಿದವರ ಉದ್ದೇಶ ಸ್ಪಷ್ಟವಾಗಬೇಕು. ದೇಹದ ತೂಕವನ್ನ ಇಳಿಸಲು ಅಥವಾ ಹೆಚ್ಚಿಸಲು, ದೇಹಾಕಾರ ಚಂದವಾಗಿಸಲು ಅಥವಾ ಹೃದಯದ ಆರೋಗ್ಯ ಚೆನ್ನಾಗಿ ಇರುವಂತೆ ನೋಡಿಕೊಳ್ಳಲು, ಈ ಪೈಕಿ ಯಾವ ಉದ್ದೇಶಕ್ಕೆ ಜಿಮ್ಗೆ ಸೇರ್ತಾ ಇರೋದು ಅನ್ನೋದನ್ನ ಮೊದಲು ಪಕ್ಕಾ ಮಾಡ್ಕೊಳ್ಬೇಕು. ರಕ್ತದೊತ್ತಡದಲ್ಲಿ ಏರುಪೇರು ಇರೋರು ಭಾರ ಎತ್ತಕೂಡದು ಅಂತ ವೈದ್ಯರೇ ಸೂಚಿಸ್ತಾರೆ, ಅಥವಾ ಎಷ್ಟು ಕೆಜಿವರೆಗೆ ಭಾರವನ್ನ ಎತ್ತಬಹುದು ಅಂತ ಸಲಹೆ ಕೊಡ್ತಾರೆ. ಹೀಗಾಗಿ ಜಿಮ್ಗೆ ಸೇರೋ ಮೊದಲು ಸಂಪೂರ್ಣ ಆರೋಗ್ಯ ತಪಾಸಣೆಗೆ ಒಳಪಡಬೇಕು. ಫಿಸಿಷಿಯನ್ ಒಬ್ಬರಿಂದ ಏನೆಲ್ಲ ವ್ಯಾಯಾಮ ಮಾಡಬಹುದು ಅನ್ನೋ ಸಲಹೆ ಪಡೆದ ಮೇಲಷ್ಟೇ ಜಿಮ್ಗೆ ಪ್ರವೇಶ ಪಡೆಯೋದು ಉತ್ತಮ. ವ್ಯಾಯಾಮ ಶುರು ಮಾಡಿದ ನಂತರ ಅದಕ್ಕೆ ತಕ್ಕಂತಹ ಪಥ್ಯಾಹಾರ ಸೇವಿಸೋದು ಅನಿವಾರ್ಯ. ಎಷ್ಟೋ ಜನರು ಗೂಗಲ್ ಮಾಡಿಯೋ ಅಥವಾ ಯಾವುದೋ ವಿಡಿಯೋ ನೋಡಿಯೋ ಈ ವಿಷಯದಲ್ಲಿ ಸ್ವಯಂ ತೀರ್ಮಾನ ತೆಗೆದುಕೊಳ್ಳುವುದನ್ನ ನೋಡ್ತೇವೆ. ಹೀಗೆ ಮಾಡಕೂಡದು. ದಿನಕ್ಕೆ ಒಬ್ಬ ವ್ಯಕ್ತಿಯು ಇಂತಿಷ್ಟು ಮೊಟ್ಟೆಯ ಬಿಳಿ ಭಾಗ ಸೇವಿಸಬೇಕು ಅಂತ ಸಾಮಾನ್ಯೀಕರಿಸಿ ಹೇಳೋದು ಸಾಧ್ಯ ಇಲ್ಲ. ಅದು ಕೂಡ ವ್ಯಕ್ತಿಯಿಂದ ವ್ಯಕ್ತಿಗೆ ಜೀರ್ಣಶಕ್ತಿಗೆ ತಕ್ಕಂತೆ ಬೇರೆಯೇ ಆಗಿರುತ್ತೆ. ಅದು ಕೂಡ ವ್ಯಕ್ತಿಯಿಂದ ವ್ಯಕ್ತಿಗೆ ಜೀರ್ಣಶಕ್ತಿಗೆ ತಕ್ಕಂತೆ ಬೇರೆ ಬೇರೆಯೇ ಆಗಿರುತ್ತೆ. ವ್ಯಾಯಾಮ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಿ ಅನ್ನೋದನ್ನ ಆಧರಿಸಿ ದೇಹ ಪ್ರಕೃತಿಗೆ ತಕ್ಕಂತಹ ಪಥ್ಯಾಹಾರವನ್ನ ಡಯಟಿಷಿಯನ್ಗಳು ಸೂಚಿಸ್ತಾರೆ. ಖಾಲಿ ಹೊಟ್ಟೆಯಲ್ಲಿ ವ್ಯಾಯಾಮ ಮಾಡಬೇಕು ಅನ್ನೋದೇ ಅನೇಕರ ತಲೆಯಲ್ಲಿದೆ. ಡಯಟಿಷಿಯನ್ಗಳು ಇದನ್ನ ಒಪ್ಪೋದಿಲ್ಲ. ವ್ಯಾಯಾಮ ಮಾಡುವ ಒಂದು ತಾಸಿನ ಮೊದಲು ಏನು ಸೇವನೆ ಮಾಡಬೇಕು ಅನ್ನೋದರಿಂದ ಹಿಡಿದು ಮೂರೂ ಹೊತ್ತಿನ ಊಟ ಹಾಗೂ ನಡುವಿನ ಸ್ನ್ಯಾಕ್ಗಳು ಯಾವ ಸ್ವರೂಪದ್ದಾಗಿರ್ಬೇಕು ಅಂತಲೂ ಕೂಡ ಅವರು ಚಾರ್ಟ್ ಕೊಡ್ತಾರೆ. ಇದು ಕೂಡ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತೆ. ಇನ್ನು ಒಂದು ವೇಳೆ ವಂಶಾವಳಿಯಲ್ಲಿ ಅಂದ್ರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಹಿಂದೆ ಯಾರಾದ್ರೂ ಹೃದ್ರೋಗಕ್ಕೆ ಒಳಗಾದವರು ಇದ್ದಲ್ಲಿ ಹೃದ್ರೋಗ ತಜ್ಞರನ್ನ ಮೊದಲೇ ಭೇಟಿ ಮಾಡಬೇಕು. ಜಿಮ್ಗಳಲ್ಲಿ ಸೊಂಟದ ಮೇಲಿನ ಭಾಗದ ಸ್ನಾಯುಗಳಿಗೆ ಹೆಚ್ಚಾಗಿ ವ್ಯಾಯಾಮ ಮಾಡ್ತಾರೆ. ಕಾಲಿನ ಸ್ನಾಯುಗಳನ್ನ ಅಫೀಟ್ಗಳು ಹುರಿಗೊಳಿಸ್ತಾರೆ. ಸ್ನಾಯುಗಳನ್ನ ಮೂಳೆಗಳನ್ನ ಗಟ್ಟಿ ಮಾಡಿಕೊಳ್ಳೋ ವ್ಯಾಯಾಮ ಮಾಡೋದ್ರಿಂದ ರಕ್ತ ಪರಿಚಲನೆ ಉತ್ತಮವಾಗದು. ಅದಕ್ಕೆ ವಾಕಿಂಗ್, ಜಾಗಿಂಗ್ ಅಥವಾ ಟ್ರೆಡ್ಮಿಲ್ ಮಾಡೋದು ತುಂಬಾ ಮುಖ್ಯ. ಇದನ್ನು ಕೂಡ ಹೃದ್ರೋಗ ತಜ್ಞರು ಸೂಚಿಸ್ತಾರೆ. ವೆರಿಕೋಸ್ ವೇಯ್ನ್ ಸಮಸ್ಯೆ ಇರೋರಂತೂ ವಾಕಿಂಗ್ ಮಾಡೋ ವಿಷಯದಲ್ಲಿಯೂ ಕೂಡ ಪರಿಣಿತ ವೈದ್ಯರ ಸಲಹೆ ಪಡಿಬೇಕು.
ವ್ಯಾಯಾಮ ಮಾಡಬೇಕು ಅನ್ನೋ ಹೊಸ ವರ್ಷದ ಸಂಕಲ್ಪ ಒಳ್ಳೆಯದೇನೋ ಹೌದು. ಅದು ಆರಂಭ ಶೂರತ್ವ ಅಷ್ಟೇ ಆದ್ರೆ ಇನ್ನಷ್ಟು ದೈಹಿಕ ಸಮಸ್ಯೆಗಳನ್ನ ಎದುರಿಸಬೇಕಾದೀತು. ವರ್ಷಗಳ ಹಿಂದೆ ಆದ ಅಪಘಾತದಿಂದ ಹಳೆಯ ನೋವು ಇರೋರು, ಕುತ್ತಿಗೆ ಬೆನ್ನು ನೋವನ್ನ ಆಗಾಗ ಅನುಭವಿಸೋರು, ಬದುಕಿನ ಉದ್ದಕ್ಕೂ ಯಾವತ್ತೂ ಕೂಡ ಸರಳ ವ್ಯಾಯಾಮವನ್ನೂ ಕೂಡ ಮಾಡದವರು, ಹೀಗೆ ಯಾರೇ ಆದ್ರೂ ಜಿಮ್ಗೆ ಕಾಲಿಡೋ ಮುನ್ನ ವೈದ್ಯಕೀಯ ತಪಾಸಣೆಗೆ ಒಳಪಡಲೇಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.